ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಬುಧವಾರ ಎಪ್ಪತ್ತೈದನೇ ವರ್ಷ ಕಾಲಿಟ್ಟ ಪ್ರಧಾನಿ ಮೋದಿ ಅವರು ಮುಂದಿರುವಂತಹ ರಾಜಕೀಯ ಸವಾಲುಗಳು ಎಂಥವು? ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳ ಭರವಸೆಯನ್ನ ನೀಡಿ ಅಧಿಕಾರಕ್ಕೆ ಬಂದ ಹನ್ನೊಂದು ವರ್ಷಗಳ ನಂತರ ಕೂಡ ಮೋದಿ ಹುಟ್ಟುಹಬ್ಬವನ್ನ ರಾಷ್ಟ್ರೀಯ ನಿರುದ್ಯೋಗ ದಿನ ಅಂತ ಹೇಳುವಂತಹ ಸ್ಥಿತಿ ಯಾಕಿದೆ? ಅವತ್ತು ನಂಬಿ ಪಟ್ಟಕ್ಕೇರಿಸಿದಂಥ ಯುವಕರೇ ಇವತ್ತು ಮೋದಿಯನ್ನ ಜಾಬ್ ಚೋರ್ ಅಂತ ಯಾಕೆ ಕರೀತಾ ಇದ್ದಾರೆ? ಬೆಲೆ ಏರಿಕೆ, ನಿರುದ್ಯೋಗ ಮತ್ತೆ ಗಡಿ ವೈಫಲ್ಯಗಳಿಂದ ಮೋದಿಯ ಈ ವಿಶ್ವಗುರು ಇಮೇಜ್ ಬಿದ್ದು ಹೋಗಿದ್ಯಾ? ಎಪ್ಪತ್ತೈದನೇ ವಯಸ್ಸಿನಲ್ಲಿ ಅಡ್ವಾಣಿ ಮತ್ತೆ ಜೋಶಿಯನ್ನ ಬದಿಗೆ ಸರಿಸಿದಂಥ ಮೋದಿ ಈಗ ತಮ್ಮದೇ ನಿವೃತ್ತಿ ನಿಯಮದಿಂದ ತಪ್ಪಿಸ್ಕೊಳ್ತಾ ಇದ್ರೆ ಅದರ ಅರ್ಥ ಏನು? ಸುಳ್ಳು ಪ್ರಭಾವಲಯವನ್ನ ಸೃಷ್ಟಿ ಮಾಡ್ಕೊಂಡಂಥ ಮೋದಿ ಮಸುಕಾಗ್ತಾ ಇರುವಂತಹ ಘೋಷಣೆಗಳ ಸರ್ದಾರನ ಹಾಗೆ ಮಾತ್ರನೇ ಕಾಣಿಸ್ತಾ ಇರುವಾಗ ಅವ್ರದೇ ಆಡಳಿತ ಇತಿಹಾಸದಲ್ಲಿ ಹೇಗೆ ದಾಖಲಾಗಲಿದೆ? ನಿನ್ನೆ ಪ್ರಧಾನಿ ಮೋದಿಯವರ ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.